ಬಾರ ಕವಿತಾ, ಏನ್ ಮಾಡ್ಲತ್ತಿದಿ?
ಆಯ್ತ್ ನೋಡವ್ವ, ಚಾಲು ಆಯ್ತು ಇನ್ನು ಒದರಾಡೋದ ಕಡಿ.
ಯಾಕ ಒದರ್ಡ ಚಾಲು ಅಲಕೇನ ನಾಯಿ ಮಾಡಿದೆ ನಂಗ?
ಈಗ ಹೋಗ್ ಕುಂದಿರ್ತಾಳೆ ಅಂಗಳದಾಗ ಮಂದಿಗೆ ಮಾತಾಡ್ಸ್ಕೊತ.
ನೀ ಮತ್ತ ಅಂಗಳದಾಗ ಕೂತಾಗ ಯಾರು ಹೋಗೋರ್ ಬರೋರ್ ಇರ್ತಾರ, ಮಾತಾಡ್ಸೋದ್ ಕುಂದಿರ್ತೀನಿ, ಅದನ್ನು ವಜ್ಜಾಗದ ನಿನಗ? ಹೋಗ್ ಬಾ ಮಾತಾಡ್ದೆ ಒಂದ್ ಕಪ್ ಚಾ ಬಾ ಕುಂದಿರ್ತೀನಿ ಜರ, ಈಗ ಜಳಕ ಮಾಡೀನಿ.
ತೋ ತೊಗೊಂಬರ್ತೀನಿ.
ಏ ಇದ್ರ ಮುದುಕ್ ಕೂತದಲ್ಲ ಮಾರ, ಇದು ಎಲ್ಲ ಹೋಗೋ ಟೈಮ್ಗೆ ಅಡ್ಡೆ ಕುಂದಿರ್ತದ ಮುದುಕಿ. ಅವನು ಏ ಮುಂದಿನ ಬೇಡ ಮಾರ, ಮತ್ತೆ ಹಿಂದೆ ಹೋಗೊಂಡ್ ಮತ್ತೆ ಕಂಡಾಂಡ ಮತ್ತೆ ಬೆಳಲಿಕ್ಕೆ ಮುದುಕಿ.
ಎಲ್ ನಡ್ದೆ ಗೋಪಾಲ?
ಏ ಗಂಟು ಬಿದ್ದಿ ಅಂದ್ರೂ ಹಿಂಗ್ ಹೊಂಟಿನ ಅಂದ್ರು ಮತ್ತೆ ಗಂಟು ಬೀಳದೆ.
ಯಾಕೆ ಏನಂದ ನಾನು ನಿನ್ನ ಗಂಟು ಬೀಳಕ?
ಎಲ್ಲಾರ ಹೋಗೋ ಟೈಮಿಗೆ ಆಟ ಬಾಯ್, ಎಲ್ಲಿ ಹೊಂಟಿ ಎಲ್ಲಿ ಹೊಂಟಿ ಏನಿಂದು, ಎಲ್ಲಿ ಚಲೋ ಕೆಲ್ಸಿಗೆ ಹೊಂಟಿರ್ತೇವ ನಾವು, ಕಲಬುರ್ಗಿ ಹೊಂಟಿನ.
ಏ ನಾಯಿ ಕೇಳೋಣ ಏನಾಗ್ತದ? ಹೋಗು, ಇಂತಲ್ಲಿ ನಡ್ದಿ ನಾಯಿ ಅಂತ ಹೇಳಿದ್ರ ಮಾತು ಹೋಯ್ತಲ್ಲ.
ಏ ನೀ ಗಂಟು ಬೀಳ್ತೈತೆ ಹಿಂದಿನ ಹೊಂಟಿನ, ಮತ್ತೆ ನನ್ನ ಗಂಟು ಬೀಳಗತ್ತೆ ಇಲ್ಲಿ.
ಹೋಗೋಣ ಹೋಗ್ತೀರ ಆಟ ನಡಿ.
ಏ ನಿನಗ್ಯಾರ ಮಾತಾಡ್ಸಿ ನೀನ?
ಆ ನಣ ಬಾ ನೀ ಹೊಳ್ಳಿ ನನ್ನ ಬಲ್ಲಿ ಆಯಿ ಏನಾರು ಬೇಡಕ್ ಬಂದಿರ್ತೀನಿ, ನನಗ್ ಕೊಡ್ತೀನಿ ಕಿವಿ ಮಾಡ್ಯಾಗ ಹಿಡಿದು ಕರೆ ಏನ.
ಮುಂಜಾಳದ ಯಾರು ಕೂಡ ಜಳ ತಗೋ ಕೂತಿ ಅವ್ವ, ಹಿಡಿ ಚಾ ಕುಡಿ.
ಅಯ್ಯೋ ನಾರು ಕೂಡ ಜಗಳ ತೆಗಿಲಿಕ್ಕೆ ಅದು ಗೋಪ್ಯ ಹುಚ್ಚು ಬಾಡೆ ಎಲ್ಲಿಗ ನಡ್ದಿತ್ತು? ಏನ್ ಓಣ್ಯಾಗಿದ್ದಾಗ ಒಬ್ರಿಗೊಬ್ರು ಕೇಳಲ್ಲ, ಎಲ್ಲಿಗೆ ನಡ್ದಿದ್ವ ನಾನ, ಏನ್ ಗೊಂಟು ಬಿದ್ದಿದ್ದಿ, ಅಂಗಳದಾಗ ಕುಂತಿ ಅಂದ್ರ ಬರೇ ಎಲ್ಲಿಗೆ ಹೋತೈತೆ ಅಡಬಾಯಿ ಹಾಕ್ತೀವಿ ಅಂತ ಬಾಡ್ಯ ನನಗ.
ಯಾರು ಕೂಡ ಇದು ಮಾಡಕ್ ಹೋಗ್ಬೇಡ, ಮುಂದೆ ಯಾಕೆ ಬೇಸ್ಕೊತ ಸುಮ್ಮ
ಯಾಕೆ ಬಸ್ಗಲ್ಲಾಗ ಸಣ್ಣಕ್ಕಿದ್ದ ನನ್ನ ಬಾಡ್ಯಗಳು ಅವ್ರ ಹಂಗೆ ಮಾತಾಡ್ತಾರ ಅವ್ರದಂತಂದಿ.
ನೀನ.
ಎಲ್ಲಿಗೆ ನಡ್ದೆ ಪರ್ರಿ?
ಅಂಗಡಿ ನಡೆದ ಶಾಂಪು ತರ್ಲಕ್ ಅದನ್ನ ಕೇಳದೆ ಅಂಗಳಕ್ ಹೋತಿ.
ಏನ್ ಕೇಳಬಾರ್ದು ಕೇಳ್ದೆ ಬೋಳವನ ನಿನಗ. ಕಲ್ ಒಂದ್ ಜರ ಇಲ್ಲಿ ಹಂದಿ ನಾಯಿ ಅದು ಬರ್ಲಕತ್ತ ವರ್ಷದ ಮ್ಯಾಗ ಕೂತೀನಿ ಜರ ಒಂದ್ ಜರ ಕಲ್ ಬಡಗಿ ತಂದು ಕೊಡು ಅಂತ ಅಂದ. ನಿನಗೇನಾಯ್ತು ಅಂತ ಪರಿ?
ಎತ್ತೊಳಕ್ ಕುಂದ್ರ ಕೊರ್ಸಿನ ಮ್ಯಾಗ ಇನ್ನೊಂದ್ ಜರ
ನಾ ಯಾಕೆ ವರ್ಷದ ಮ್ಯಾಗ ಎತ್ಕೊಂಡ್ ಕುಂದ್ರಲ್ಲ ಅವಕ್ಕ, ನೀನೇ ಬಾ ಕುಂದ್ರ ಬಾ
ಕುಂದಿರ್ತೀನಿ ತೋ.
ನಡ್ಯಾ ಕಡೆ.
ನಾನು ಉಗಿಸ್ತ್ಯಾಕ
ಮತ್ತೆ ಕುಂದ್ರಕ್ ಬಂದಿ ದುಕಾನ್ಗೆ ಹೋಗಕ್ ಇಲ್ಲಿ ಅದು ಕುಂದಿರ್ತಿ
ಮತ್ತ ನಿಂದ ನಿಂದ್ರಸಿದ್ಯಾಕ?
ನಿಂದ್ರಸ್ಯಾಕರೆ ಕೇಳ್ದ ಜರ ಬಡಗಿ ತಂದು ಕೊಡ್ತಾ ಅನ್ನತ್ತ.
ಹ್ಮ್ ಯಾವ್ದೋ ತೊಗೊಂಬಾಗ ಬಡಕಿ.
ನಾ ಎದ್ದು ಹೋಗಿ ತಗೊಂಬರೋದು ಗೊತ್ತದ ಹೋಗ ಬಿಡ್ಕಿ
ಹ್ಮ್ ನಂಗೆ ಯಾಕೆ ಹೋಗ್ಬೇಕ್ ನೀ?
ಮಡ್ಸ ಮಾರಿದ್ ಒಂದ್ ಮಾತು ಕೇಳಲ್ಲ ನೋಡ, ಅಂಗಳದಾಗ ಹೆಂಗದ ಖಜ್ಜಾರ್ದಾಗ್ಯದ.
ಯವ್ವ, ಯಾಕಡ್ರ ಹೋಗ್ಬೇಕಂದ್ರ ಆ ಮುದುಕಿ ಒಂದು ಇದಿ ಕುಂತಂಗ ಓಣ್ಯಾಗ ಅದು ಒಂದ್ ಕುಂದಿರ್ತದ. ಬ್ಯಾರೆ ಕಡೆ ಹೋಗಮಂದ್ರ ಹಾದಿ ಬಿ ಇಲ್ಲ ಏನಿಲ್ಲ. ಮುದಿ ಅಲ್ಲೇ ಕುಂದಿರ್ತದ. ಏನ್ ಮಾಡಮ್ಮ ಏನೋ, ಇದಿ ಕುಂತಂಗೆ ಕುಂದ್ರತದ ಆ ಕಡೆ. ಬ್ಯಾಸರ ಆಗ್ಯದ, ಇದಿ ಆಗ್ಯದ ಅದು. ಯವ್ವೋ, ಎಲ್ಲಿಗ್ ಯಾರಿಗ್ ಹೋಗಿಸ್ ಬಿಡಲ್ಲ ಏನಿಲ್ಲ.
ನಡ್ದೇನ ಕಾವೇರಿ ಎಲ್ಲಿಗೆ ನಡ್ದಿ?
ಕೇಳೇ ಬಿಟ್ಟೆನೆ ಯವ್ವ, ಕೇಳ್ತಿಲ್ಲ ಅನ್ಕೊಂಡಿದ್ದ ಕೇಳೇ ಬಿಟ್ಟಿ. ಇದಿ ಕುಂತ ಮುಂಜಾನೆ ಎದ್ದಿ ಹೊರಸಾಕೊಂಡ್ ಕುಂತಿ ಅಂದ್ರ ಅದೇ ಕೇಳ್ಕೊತಾನೆ ಇರ್ತ, ಮಂದಿ ಪಂಚಾಯತಿನೇ ಮಾಡ್ತ.
ಅಯ್ಯವ್ವ ನಾ ಏನ್ ಅನ್ಬಾರ್ದು ಅಂದ ನಿನ್ನ, ನೀ ಏನ್ ಮುಂಜಾಳೆ ಎದ್ದೇನು ಇದ್ರ ಮೋತಿಗಿತಿ ನೋಡಿ ಬಂದಿದ್ದೇನ?
ಬರೀ ಅದೇ ಕೇಳ್ತಿ ಮುಂಜಾನೆ ಹೇಳನ ಹೋಗಾರ್ ಬರ್ರಿ ಹಾದ್ಯಾಗ.
ಕೇಳ್ತೇನೆ ಮತ್ತೆ ಓಣ್ಯಾಗ ಇದ್ ಮಾಡಕ್ ಒಬ್ರಿಗೊಬ್ರು ಕೇಳಂಗಿಲ್ಲ ಹಿಂಗ್ ಕುಂತಾಗ.
ಅದಕ್ಕೆ ಮುಂಜಾನೆ ಎದ್ದ ತಕ್ಷಣ ಅಂಗಳಾಗ ಹೊರಸಾಕ್ ಮಾಡಕ್ ಕುಂದಿರ್ತೀನಿ. ಏನ್ ಕೆಲ್ಸ ಅದ ನಿನ್? ಮಂದಲ ಕೆಲ್ಸ ನೋಡ್ಕೊ ಹೋಗ್.
ಅಲ್ಲ ನೀನು ಬಿಡಕಿ ನಾಳೆ ಏನ್ ಗಂಡ ಮನೆ ನಡೀತಾ ಏನ್ ಹೊಳೆ ಬರ್ತೆ ಗಂಗಾಗ ತಲೆ ಮ್ಯಾಗ ಇಟ್ಕೊಂಡು.
ನಾ ಗಂಡ ಮನೆ ನಡ್ಯದ್ ನೀ ತಗೊಂಡ್ ಏನ್ ಮಾಡ್ತಿ? ಮಂದಿದೇ ಬಿದ್ದಿರ್ತದ ಏನ್ ನಿನಗ? ಗಂಡನ್ ಮನೆ ನಡ್ಯೋದು ಅದು ನಡ್ಯೋದು ಮೊದಲ್ ನಿನ್ ಮಗಳಿರ ಕಲ್ಸದ್ ಪಾಠ.
ಏನೇನ ಆಗದಕಿನೇ ಅಂಗಳದಾಗ ಹಿರೇ ಮನುಷ್ಯರ್ ಕುಂದಿರ್ತಾರ, ಏನೋ ಬುದ್ಧಿ ಹೇಳ್ತಾರ ಅನ್ನಂಗಿಲ್ಲ ನೋಡು. ನನಗೇನ್ ಹೇಳ್ತಿ ಗಂಡ ಮನೆ ನಡ್ಯಾದಂತ, ನಡಿಯರ ನಡಿ, ಅಲ್ಯಾರ ಕುಂದ್ರ ಯಾವ ಹೋಗು ಬಾ ಶಾಣೆ ಐತಿ. ಇದಕ್ಕೇನ್ ಕೇಳಕದೆ ಮುಂಜಾನೆ ಅದ ನಾ ನಡ್ದಿ ತಕಡಿ ಬೇಡ ಸಕ್ರಾತ್ರಿ.
ಭಾಳ ದಿವಸ ಆಯ್ತು ಕೆಲಸ ಸಿಕ್ಕಿದ್ದಿಲ್ಲ, ಇವತ್ತು ನನಗೆ ಕೆಲಸ ಸಿಕ್ಕದ, ಬೇರೆ ಸಿಗ್ಬೇಕು ನೋಡಪ್ಪ ಕೆಲಸ.
ಎಲ್ಲಿಗೆ ನಡ್ದೆ ಅಣವೀರ?
ಓಡೆ ಬಿಟ್ಳಪ್ಪ ಲಾಸ್ಟಿಗೆ. ಆಯಿ
ವೀರ ಬಾ ಇಲ್ಲಿ.
ಆಯ್ ಕರ್ದೆ ಬಿಟ್ಟಳು. ಆಯಿ
ಯಾಕೋ ತಲೆ ಯಾಕೆ ತುರ್ಸಲ್ಕತ್ತಿದಿ? ಬಾ ಕುಂದ್ರು ಕುಂದ್ರು.
ಕೂಡ್ಲಾ ಆಯಿ, ಹೋಗೋರಿಗೆ ಬರೋರಿಗೆ ಎಲ್ಲರಿಗೆ ಎಲ್ಲಿಗೆ ಹೊಂಟಿ ಎಲ್ಲಿಗೆ ಹೊಂಟಿ ಅಂತ ಕೇಳ್ತೆ. ಅವ್ರಿಗೆ ಕೇಳದಲ್ದೆ ಇವತ್ತು ನನ್ಗೆ ಕೆಲಸ ಸಿಕ್ಕಿತ್ತು, ನನಗೆ ಇವತ್ತು ಕೆಲಸ ಸಿಕ್ಕಂತ ನಂಬಿಕೆ ಹೊಂಟಿದ್ದೆ. ಇವತ್ತು ನನ್ಗೆ ಕರ್ದ ಅಡ್ಡು ಬಾಯ್ ಹಾಕಿದ್ದು, ಇವತ್ತು ಕೆಲಸ ಹದರು ಮಾಯಾಗ ಮಣ್ಣ ಐತೆ ಏನ್ ಮಾಡ್ತೇ ಗೊತ್ತಿಲ್ಲ.
ಏನ್ ಮಾತಾಡ್ತೇವ ತಮ್ಮ, ಹಂಗ್ಯಾಕ? ಏನ ಹಿರೇ ಮನುಷ್ಯ ಹೇಳ್ತೀನಿ, ಓಣ್ಯಾಗ ಕುಂದಿರ್ತೀನಿ, ನೀವ್ ಬರ್ತೀರಿ ಹೋಗ್ತೀರಿ ಕೇಳ್ತಿರ್ತೀನಪ್ಪ, ಮನಸ್ಸು ಬರ್ಲಾ ನಾ ಅಡ್ಬ ಯಾಕ ನಿಮ್ಗೆ ಕೆಲಸ ಹತ್ತಲ್ಲ, ಹೋಗ್ ಹತ್ತದ ನಿನಗ.
ವಯಸ್ಸಾಗ್ಯದ ಸುಮ್ಮ ಕೂಡ್ಬೇಕು. ಹೋಗೋರಿಗೆ ಬರೋರಿಗೆ ಯಾಕೆ ಎಲ್ಲಿಗೆ ಹೊಂಟಿ ಎಲ್ಲಿಗೆ ಹೊಂಟಿ, ಪಾಪ ಆಗ ಕೆಲಸ ಬಿ ಆಗಲ್ಲ ಅವ್ರದ್ದು. ನೀ ಎದಕ್ ಕೇಳಕ್ ಹೋತಿ?
ಹ್ಮ್
ಮನ್ಯಾಗ ಸುಮ್ಮ ಕುಂತ್ಬಿಡ್ಬೇಕು, ವಯಸ್ಸಾಗ್ಯದ. ಇಲ್ಲಿ ಹೊರಗೆ ಯಾಕೆ ಕುಂತ್ಗೆ ಎಲ್ಲರಿಗೆ ಯಾಕೆ ಟಾರ್ಚರ್ ಕೊಡ್ತೆ?
ಅಯ್ಯ ನಾನ್ ಮನ್ ಮುಂದೆ ಹಾಕ್ ಕುಂದಿರ್ತೀನಿ, ಹೊರಗೆ ಹಾಕ್ ಕುಂತಿ ಅಂದ್ರ ನಾನ್ ಬ್ಯಾರೆದವ್ರ ಬಾಕ್ರ ಮುಂದೆ ಹೋಗಿ ಕುಂದಿರ್ತೀನಿ
ಭಾಳ ದಿವಸ ನನ್ ಕೆಲಸ ಸಿಕ್ಕಿದ್ದಿಲ್ಲ, ಇವತ್ತು ಕೆಲಸ ಸಿಕ್ಕದಂತ ಹೊಂಟಿದ್ದೆ. ಇವತ್ತು ಅದನ್ನು ಕೆಲಸ ಸಿಗ್ತದ ಇಲ್ಲ ಗೊತ್ತಿಲ್ಲ.
ಅಂದ್ರೆ ನಾ ಆಟ ಕೆಟ್ಟದ ನನ್ನ ಬಾಯಿ.
ಎಲ್ಲಿಗಾನ ಹೋಗೋ ಟೈಮಿಗೆ ಎಲ್ಲಿಗೆ ಹೊಂಟಿ ಅಂತ ಕೇಳ್ಬಾರ್ದು ಯಾರಿಗೆ. ಆದ್ರೆ
ಏ ಇದೇನ್ ಹೊಸ್ದಾಗಿ ನಿನ್ನಿದ್ರ ಕಲಿಯೋದು ಬತ್ತಲ್ಲ ಅಪ್ಪನ, ಏನ್ ವಿಚಿತ್ರ ಮಾತಾಡ್ತಾರ ನಿಮ್ಮ ಹಿರಿಯ ಮನುಷ್ಯರ ಅನ್ನೋದು ಕೆಮ್ಮತ್ತೆ ಇಲ್ಲ ನಿಮಗೆ ಈಗಿನ ಮಂದಿಗೆ.
ಇವತ್ತು ಅದ ಆ ಕಾಲ ಅದು, ಇದು ಇದು ಕೇಳ್ಬಾರ್ದ ಯಾರಿಗೆ.
ಹ್ಮ್ ಈಗ ಈ ಕಾಲ ಯಾವ್ದು ಇದು? ಇದು ಈ ಕಾಲ ನಕಲಿ, ಆ ಕಾಲ ಅಸಲಿ ಇತ್ತು.
ಆ ಕಾಲ ಆ ಕಾಲದಾಗ ಕೇಳ್ಬೇಕು ನೀನ್. ಈ ಕಾಲದವ್ರಿಗೆ ಯಾಕೆ ಗಂಟು ಬಿದ್ದಿದಿ?
ಹ್ಮ್ ಏ ಕೇಳ್ತೀನಿ, ಮತ್ತೆ ಅಂಗಳದಾಗ ಕುಂತಿರ್ತೀನಿ, ಹೋಗ ಬರ ಮಕ್ಕಳು ಎಲ್ಲಿ ಹೋಗ್ತೀರಪ್ಪ, ಅಲ್ಲಿ ಹೋಗ್ಬೇಡ್ರಿ ಇಲ್ಲಿ ಹೋಗ್ಬೇಡ್ರಿ, ಏನೋ ಒಳ್ಳೇದು ಕರೆದಿರ್ತೀನಪ್ಪ.
ಈ ಏರಿಯಾದಾಗ ನೀನು ಬಾ ನಿನ್ ಭಾಳ ಟಾರ್ಚರ್ ಆಗ್ಯದ ನಮಗ.
ಹ್ಮ್
ಆಗ ಕೆಲಸ ಬಿ ಆಗೋಲ್ದು ಏನಿಲ್ಲ. ಹೋಗೋರಿಗೆ ಬರೋರಿಗೆ ಸುಮ್ಮನೆ ತಲಿ ತಿಂತಿ, ಸುಮ್ಮ ಒಂದ್ ಕಡೆ ಮೂಲ್ಯಾಗ ಬಿ ಕೊಡಲ್ಲ ನೀನು.
ಹೋಗೋರು ಬರೋರ್ಗು ನಾ ಭಾಳ ಟಾರ್ಚರ್ ಮಾಡಿನಂದ್ರ ನನಗೇನೇನು ಹೊಡಿಬೇಕಂದ್ರ ಏನ್ ಹೆಂಗ?
ಇವತ್ ನನಗ ಎಷ್ಟು ಚಲೋ ಕೆಲಸ ಸಿಕ್ಕದ್ ಗೊತ್ತಾ? ಆ ಕೆಲಸ ಇವತ್ತು ಆಗ್ಲಿಕ್ಕಂದ್ರ ನಿನ್ ಹೇಳ್ಬಾರ್ದದು ಬಿಡು.
ಹ್ಮ್ ಅಯ್ಯೋ ನಾನು ಹುಚ್ಚ ಬಾಡೆ, ನಡಿ ಅದ್ದು ನಡಿ ಅದ್ದು ಎಲ್ಲಿದ
ಹಾ, ಇವತ್ ಕೆಲಸ ಸಿಗಿಬಾರ್ದಾಯಿ ನೋಡಿ.
ಏನ್ ಮಾಡಾಗಿದ್ದೆ ಮಾಡ ಹೋಗು, ಕರ್ಕೊಂಡ್ ಹೋಗ.
ಏನ್ ನಮ್ಮ ಅವ್ವ ಕರ್ಕೊಂಬರ್ತೀನಿ, ನೀನೇ ಬೇಡ ಅಂದಿ ಅಂತ ಕೇಸಿ.
ನಾ ಹುಚ್ಚ ಬಾಡ ಇದಕ್ಕೇನ್ ಕರ್ದೆ ಮುಂಜಾನೆ ಅದನ್ನ. ಏ ಒಂದು ಬಡಗಿನೂ ಸಿಗಲ್ತ ನೋಡಿ. ಏ ಎಲ್ಲ ಹೇಳ್ಕತ್ರಿ ಅಂಗಡಿದಾಗ ಕೂತ್ ಹೋತ್ರಲ್ಲ ಕಿರಿಕಿರಿ, ಎದ್ದು ನೋಡ್ರಿ. ಏ ಒಂದು ಕಳ್ತ ಒಂದು ಬಡಗಿ ತಗೊಂಬ ಇಲ್ಲಿ ಹೊರಗಡೆ ನಡಿ ಅದು ನೀನು. ನೀ ಏನ್ ಮ್ಯಾಗದ ಬಂದಿದ್ದಾನೆ ಬೋಳೆ ಇಲ್ಲಿ ಅಂಗಳದಾಗ ಕೂತು ಮುಂಜಾನೆ ಎದ್ದಾರ ಕುತ್ರ ಕುಂದ್ರ ಕೂಡ ನೋಡು. ಮತ್ತೆ ನಾನೇ ಬೆರಕಿ ಈಕಿಗೆ ಏನ್ ಮಾಡ್ಬೇಕು ಅಂತ ಹಿಂದೆ ಮಾತಾಡ್ತಾರ ನಂದು. ಹೋಗ್ಬೇ ಕಡೆ ಏನಲ್ಲ ಎದಕ್ ಇರ್ತದ ಕಿರಿಕಿರಿ ಮಾಡ್ಕೋತಿಲಿ? ನಾ ಯಾಕೆ ಹೋಲಿ ಕೋಲಿ
ನೀನೇ ಹೋಗು.
ನಾಕ್ ನಾ ಕೋಲಿ ನಿಮ್ ತಮ್ಮ ಹೊಯ್ಯಲಿದ
ಮೂಲಾಗೆ ನೀನೇ ಅಂಗಳಾಗ.
ನಾನ್ ಮಾಡ್ಲತ್ತೀನಿ ಮೂಲಾಗನೆ ಬಡಿಗೆ ಬಡಿಗೆನ ಕೊಡ್ಲಾಗ ಹುಡುಕಿ ತಂದು ನನ್ನ ಕಸಕನೆ.
ಮೂಲಾಗಿದಿಲ್ಲ ಹೋದ್ ಎತ್ತ ಕಟ್ಲ.
ಹ್ಮ್ ಹ್ಞೂ ಮತ್ತ ಕಿಮ್ ಕೊಡ್ಸಿ ಕೊಡ್ಸಿ ಅವ್ರ ಹೆಸರು ಎತ್ತೀನಿ.
ಅಯ್ಯವ ನನಗೆ ಎತ್ತ ಕೊಡ್ತಿ ಹರಿಕಸಿ ಬಾ ಇಲ್ಲಿ, ಇತ್ತಾತ ಬಾನಿ ಬಾ ಇಲ್ಲಿ.
ಒಂದ್ ನೋಡು.
ಏನಂದೆ ನನಗ ನೀ? ಯಾಕ ಅಂಗಳದ ನಿಮ್ಮ ಮನ್ಯಾಗ ಕೂತೀನಿ ನಡಿ ಅಂದಿಲ್ಲ.
ಒಂದ್ ನಾನು ಆಡ್ತೇವಲ್ಲ ಇಲ್ಲಿ ಚಿರಿ ಆಡ್ತೇಕ.
ಏನ್ ಆಡ್ತಿ? ಮನಿ ಯಾಕೆ ತಿರಾಡ್ತೀರಿ ಅಂಗಳದಾಗ ಕೂತು?
ನಾ ಸುಮ್ಮ ಆಡ್ತೇವೆ.
ಏನ್ ಸೋ ಮಾಡ್ತಿ ನಾನು ಬಿಡ್ಲೇನಿ ಆಟ?
ವರ್ಷ ಎತ್ತ ಕೊಡ್ತೀನಿ.
ವರ್ಷ ತಕೊಡ್ತಿ ಬಾ, ವರ್ಷಕ್ಕೆ ಮುಟ್ರು ನೋಡ್ ಬಾ, ನೀನು ಕಾಲೇ ಮುರಿತೀನಿ ನೀನು ಬಾ ಇತ್ತಾತ ಓಡ್ತಾಕ.
ಮೂಡ್ದು ನೋಡು. ಎತ್ತ ಕೊಡ್ತೀನಿ ಹೂವ.
ಇವ ಇದೇನು ಬಾ ತಾರ ಬಡಗಿ ತಾರ ನೀನ
ಎಷ್ಟು ದಿನ ಆಯ್ತು ಪಗಾರೇ ಕೊಟ್ಟಿದ್ದಿಲ್ಲ ಮಗ. ಇವತ್ತು ಪಗಾರ ಕೊಡ್ತೀನಿ ನನ್ನ ಮಾಲಕ. ಜರ ಹೋಗಿರ ಬರ್ತೇನೆ, ಬರಾಗ ಇವು ಸಕ್ಕಿಯರ ಮಾರ್ಕೊಂಡ್ ಬರ್ತೀನಿ ಹೋಗಿ. ಮಾಲಕ ಎಲ್ಲ
ಎಲ್ಲಿ ನಡೆದೆ ಲಕ್ಷ್ಮೀಕಾಂತ?
ಏ ಆಯಿ, ಎಟ್ಟರ ಸಾಕು ಮಾಡಿದೀನಿ ಮಂದಿಗೆ. ಕೇಳಿ ಕೇಳಿ ಏನದ ಒಮ್ಮೆ ಕೇಳಿ ಒಮ್ಮೆ ಹೇಳೇ ಬಿಡು ಒಮ್ಮೆ.
ಯಾಕ ತಮ್ಮ ಹಂಗ್ಯಾಕ?
ನಾ ಗುಲ್ಬರ್ಗಕ್ಕ ದೌತಿಗೆ ನಡ್ದೀನಿ, ಎಂದೂ ಇಲ್ಲ ದಂಧೆ ಸಿಕ್ಕದ್ ನನಗ.
ಹ್ಮ್ ಹ್ಮ್
ಪಗಾರ ಕೊಡ್ತೀನಿ ನನ್ನ ಮಾಲಕ.
ಹ್ಮ್
ಈಗ ಪಗಾರನು ಅಡಬ ಹಾಕದಿ ನೀ ಅಲ್ದೆ ಆ ಬೆಕ್ಕಿಗೆ ತೊಂದ್ ಕೂತಿದ್ದೆ ಅಡ್ಡ ಅವು ಅಡ್ಡ ಬಿ ಅವು ಬಿ ಬೆಕ್ಕ ಅವು ಸೋಣಿ ಮಾರು ಯಾಕಡೆ ಅವು ಮಾರಿ ಕೆಲಸ ಆಗೋದೆಲ್ಲ ಒಟ್ಟು ಎಲ್ಲ ಬಾಯಾಗ ಮಣ್ಣೆ ಬೀಳಕತ್ತವ.
ಅಯ್ಯ ಮತ್ತೆ ಓಣಿದಲ್ಲಿ ಬೆಕ್ಕ ನಾಯಿ ಇಂಥವ್ ಇರವ, ಬೆಕ್ಕಿಗೆ ತೊಗೊಂಡ್ ಏನ್ ಮಾಡ್ತಿ? ಬೆಕ್ಕ ಏನ್ ಮಾಡ್ತಾವ?
ಒಟ್ಟು
ನಾನ್ ನಿನಗೆ ಅದಕ್ಕೆ ಕರ್ದ ಎಲ್ಲಿ ನಡೆದೆ ತಮ್ಮ? ನನಗ ಸಂಜೆಗೆ ಬರ ಮುಂದ ಒಂದ್ ಹತ್ತು ರೂಪಾಯಿ ಎಲ್ಲಿ ನೀವು ಅಂತ ಅಂಬಾಕ್ ಚೀಡ್ ತೊಗೊಂಡ್ ಬರಪ್ಪ ಅಂತ ಹೇಳಕ್ ಕರ್ದಿನಿ. ನೀ ಅಂತ ಪರಿ ಎಟ್ರ ಕೇಳ್ತಿ, ನಾ ಪಗಾರ ಕೊಡವಿದ್ದ ಮಾಲಕ, ನನಗೆ ಪಗಾರ ಸಿಗ್ತದ ಇಲ್ಲಂದ್ರ ಏನು? ನಾ ಏನ್ ನಿನಗೆ ಪಗಾರ ಕೊಡಬೇಡ ಅಂತ ಹೇಳಿನಿ ಮಾಲಕಗ.
ನೀ ಕೂತಿದ್ಯಲ್ಲ ಇಲ್ಲಿ ಹಾದ ಕಾಯ್ಕೋತು,
ಮತ್ ಕೂತ್ರೆ ಏನಾಯ್ತು? ನನ್ನ ಮನೆ ಮುಂದೆ ನಾ ಕುಂತಿರ್ತೀನಿ.
ನೀ ಅಡಬಾಯಿ ಹಾಕ್ತೀನಿ ಇಲ್ಲಿ ಕೂತ್ಕೆ ಇಲ್ಲಿ ಒಟ್ಟು ಆ ಬೆಕ್ಕು ಬಿ ಅವನು ಬೆಕ್ಕಿಗೆ ಒಂದ್ ದಿನ ಹೊಡೆದು ತೆಗಿತೀನಿ ಅವಕ್ಕ.
ಏ ಯಾಕೋ ನನ್ ಬೆಕ್ಕಿಗೆ ಯಾಕ ಅಂದ್ರ ಬೆಕ್ಕಿಗೆ ಹೊಡೋದೇನ ನನಗ್ ಹೊಡೋದೇನ ಎಲ್ಲ ಒಂದೇ. ಏನ್ ಕೇಸ್ ಹಾಕಿರಿ ಯಾರಿಗೊತ್ತ?
ಈಗ ಸದ್ ಕೊಡ್ತಾನೆ ಇಲ್ಲ, ಯಾರಿಗ್ ಗೊತ್ತಾವ ನನಗ ರೊಕ್ಕ ಪಗಾರ.
ಕೊಡ್ತಾನೆ ಹೋಗ್ರಿ, ದುಡ್ದದ್ ಪಗಾರ ನಿನಗ್ ಕೊಡ್ಲಾರ್ದ ಏನ್ ಮಾಡ್ತಾನ?
ನೀ ಬರೇ ಅಡಬಾಯಿ ಹಾಕೋತೆ ಕುಂದಿರ್ತಿ ಇಲ್ಲಿ ಬಂದ್ಕೆ ಓಣ್ಯಾಗ, ಅವ್ರದೊಬ್ರದ್ದು ಇವ್ರೊಬ್ರದ್ದು ಕೇಳ್ಕೋತ.
ಏ ನಾ ಏನ್ ವಾಜ ಅದ ಯಪ್ಪ ನಿಮಗ್ ಓಣ್ಯಾಗಿಲ್ಲಿ?
ಏನ್ ಸಾಕೈತ ನಮ್ಮ ಅವನ್ ಕಾಲಾಗ ಆ ಕಡೆ ಬರೇ ಹೋಗಾರ ಬರ ಅಂಗಳದಾಗ ಕೂತಿ ಎಲ್ಲಾರು ಟಣಕದೆ ಮಾಡ್ತಾವ ಬಂದಿ.
ಯಾಕ ಏನಾಯ್ತು?
ಯಾಕೆ ಏನ್ ಮಾಡತ್ತಿದ್ರಿ? ಸುಮ್ ಕುಂದ್ರಲಾಗ್ಯದ, ಮಂದಿ ಕಲ್ಯಾಕ್ ಬಯಸ್ಕೋಗತ್ತದಿ.
ಮಂದಿ ನನಗಾರ ಬೈದಾರ?
ನಿನಗ್ಯಾರ ಬೈದಾರತ್ತ? ಮೊಕ್ಕ ಗಪ್ಪಾಗಿ ಈಗ ನೀ
ಐ ಸುಮ್ ಕೂತಿ ನಿದ್ದೆ ಬರಾರ್ದ ಮಕ್ಕಳ ಏನ?
ನೀ ಮೊಕ್ಕಳಿ ಮಂದಿ ಕೈಯಲ್ಲ ಎಲ್ಲ ಕಡೆಗೆ ಬಯಸ್ಕೊಂಡ್ ಕೂತಾಳೆ ಇಲ್ಲಿ.
ಸರ ನಿನಗೇನ್ ಆಗ್ಲಕತ್ತದ? ನಾ ಹೋಗಾರ ಬರೋರ್ಗೆ ಕೇಳ್ತೀನಿ, ನಾ ಮಾತಾಡಿಸ್ತೀನಿ, ಸುಮ್ ಕುಂದಿರ್ತೀನಿ. ನೀ ನೀ ಯಾಕ
ಏನ್ ಕೇಳತ್ತೀನಿ? ಸುಮ್ಮ ಸುಮ್ ಕೇಳೋದು ಎಲ್ಲರ್ಗಿ.
ಕೇಳಾನ ಏನಾಗ್ತದ?
ಏ ನೀನ
ಅವ್ರ ಚಲೋ ಇದ್ರು ನನ್ ಹೆಣದ ಮ್ಯಾಗ ಹೊಯ್ಕೋತಾರ, ನಾ ಕೆಟ್ಟ ಇದ್ರ ಹೆಣದ ಮ್ಯಾಗ ಹೊಯ್ಕೋತಾರ ಹೊಯ್ಕೋತಾರ ಹೋತಾರ. ಹೋಗಾರ ಬರೋರ್ ಯಾವಾಗ ಕೇಳಾರ ಅಟ್ಟೆದ ಕೇಳ್ತೀನಿ.
ಹ್ಮ್ ಮೊಕ್ಕ ಈಗ ಗಪ್ಪಾಗಿ.
ನಮ್ಮ ಮಕ್ಕಳು ಹೋಗಿ ನಿದ್ದೆ ಬರಲ್ಲ ನನಗೆ, ಹೋಗಿ ಕೆಲಸ ಮಾಡಿ ನಡೀನಿ. ನನ್ನ ಕಡೆ ಯಾಕೆ ನಿನ್ನೀಗ ಹೋಗ,
ಮತ್ ನಿಮ್ ಮಂದಿ ಕೇಳೋದಿಲ್ಲ ಬಯಸ್ಕೋತ ಯಾಕ?
ನಾ ಕೇಳಲ್ಲ ಹೋಗಿ, ಈಗ ಸುಮ್ ಕುಂದಿರ್ತೀನಿ ಹೋಗು.
ನನ್ ಸುಮ್ ಕುಂದಿರ್ತೀನ ತಂದಿಕ್ರ ನನ್ನಿ.
ನಾ ಕೇಳಲ್ಲ ಹೋಗ.
ಬರ್ತಾಳ ಮಲದ ಕಿವಿಯಾಗ ನೋಡ, ಮಲದಂಗ ಓಡ್ ಬರ್ತಾಳ ಇಲ್ಲಿ ನನ್ನ ಬಲ್ಲಿ. ಇವು ಅಂಗಳದಾಗ ಏನ್ ಕೇಳ ಬಾಗಿಲ್ದಾಗ ನಡಿ ಆ ಕಡೆ ಮಕ್ಕೋತೇನೆ ಆ ಕಡೆ ಮಡ್ಸ. ಅಯ್ಯೋ ಒಂದು ತೆಲುಗು ಬರ್ತವ ಬಾ.
ಥೋ ಇವನು ಮುದುಕಿ ಬಾಯಾಗರ ಮಣ್ಣು ಹಾಕಲಿ. ಚಲೋ ಕೆಲ್ಸಕ್ಕೆ ಹೋಗ್ಬೇಕಂದ್ರ ಅವನು ಇದೊಂದು ಅಡ್ಡ ಕುಂತದಲ್ಲ ಮರೆ, ಬೆಕ್ಕ ಅಡ್ಡ ಕುಂತಂಗ. ಎಲ್ಲದಕ್ಕೂ ಎಲ್ಲಾರು ಬೆಕ್ಕ ಅಡ್ಡ ಹೊಕ್ಕೋ ಹಂಗ ಅಡ್ಡ ಕುಂತ ಬಿಟ್ಟಿರ್ತೈತಿ ಇದೊಂದು. ಈಗ ಇಂಟರ್ವ್ಯೂ ಏನಾಗುತ್ತೋ ಮರೆ ನಂದು, ಅವನು ಭಾಳ ದಿನ ಮ್ಯಾಗ ಕೆಲಸ ಬಂದೈತಿ, ಎಲ್ಲ ಸತ್ಯನಾಶ ಹಾಕಿದ. ಬೇರೆ ಕಡೆ ಹೋಗ್ಬೇಕಂದ್ರೆ ಬೇರೆ ಹಾದಿನೇ ಇಲ್ಲ ಹೋಗ್ಬೇಕಂದ್ರೆ. ಅವನವನು ಇದು ಇದು ಇದನ್ನು ಇದ್ರ ಮುಂದೆ ಆಸೆ ಹೋಗ್ಬೇಕು ಈಗ. ನೋಡೋಣ ಏನಾಗತ್ತೆ, ಹಿಂದಾಸೆ ಗಪ್ಪ ಹೋಗೋಣ.
ಏ ಯಾಕೋ ಹಂಗ್ಯಾಕೆ ನಡೆದ್ರೆ ಕಾಲ್ ಬೇಕೆ ನಂಗೆ ಹಿಂದಿಂದು?
ಥೋ ಇವ್ ನಾವನ ಏನ್ ಕಿರಿಕಿರಿ, ಕಾಲಿಗಿಲಿ ಎತ್ತಿ ಹಾಕಿ ಸಾವಿರ ಹೊಡ್ರಿಕಿಗೆ
ಇವ್ ಯಾಕೋಪ್ಪ ನಾ ಏನ್ ಮಾಡ್ದೆ ನಿನ್ನ ಕಲ್ಲು ಹೇರಂತದು?
ಅಂತ ಸ್ವಲ್ಪ ಇಂಟರ್ವ್ಯೂ ಬಂದಿತ್ತು, ಇಂಟರ್ವ್ಯೂ ಹೊಂಟ ಹೊಂಟಿದ್ದೆ ನಾನು.
ಮ ನಿನ್ನ ಇಂಟರ್ವ್ಯೂ ಏನ್ ಇಂಟರ್ವ್ಯೂ ನಾ ಏನ್ ಮಾಡ್ತೀನಿ ಅದಕ್ಕೆ ನಿನ್ನ ಇಂಟರ್ವ್ಯೂಕ?
ಕಾಳು ಬೇಕಂತ ನನಗೆ ಬೇಕಂತ ನೀನ ಅವನ ಇದಿ ಬೆಕ್ಕಿದ್ದಂಗೆ ಕುಂತ ಬಿಟ್ಟಿರ್ತೀರ ಮುಂಜಾನೆ. ಅದು ನೀನ ಬೇಕಾಗಿ ಇಲ್ಲ ಎಲ್ಲರಿಗೂ ಓನ್ಯಾಗ ಬೇಸರಾಗಿ ಎದಕ್ ಬದುಕಿ ಎದಕ್ ಭೂಮಿ ಬಾರಾಗಿ ಎದಕ್ ಅದಿರ ಹೋರಿ ಆತಾಗ.
ಯಾಕ ನೀ ಹಂಗದಿ ಭೂಮಿ ಮ್ಯಾಗ ನಾನು ಹಂಗ ಅದೇ, ನಿನಗೇನ್ ಬಾರಾಗಿ ನಾನು ನೀನ್ ಮನೆ ಅನ್ನ ಹಾಕಲ್ಕತ್ತೆ ಬೋಳೆ ನನಗೆ.
ನಿಮ್ಮ ಮನೆ ನಿಮ್ಮ ಅನ್ನ ಅನ್ನ ಉಂತಿರಲ್ಲ, ಉಂಡು ಕುಂದ್ರಬೇಕಪ್ಪನೆ.
ಹ್ಮ್ ಮತ್ತೇನ್ ನಾ ಏನ್ ಮಾಡ್ದೆ ನಿನ್ನ?
ಹೋಗೋರು ಬರೋರಿಗೆ ಹೋಗೋರು ಬರೋ ಎಲ್ಲಿಗೆ ಹೊಂಟಿ ಎಲ್ಲಿಗೆ ಹೊಂಟಿ ಎಲ್ಲಿಗೆ ಹೊಂಟಿ ಅವನು ಅದು ಬಾಯಾಗ ನಾಲಿನ ಕತ್ತರಿಸೋಗಿದ್ದೀನಿ ಅದನ್ನ.
ಏವ
ಇರ್ಲಿ ಓನ್ಯಾಗ ಹಿರೇ ಮನುಷ್ಯರು ಮುದುಕದಲ್ಲ ಸುಮ್ಮ ಇದ್ರೆ ಭಾಳ ಆಗೈತಿ ನಂದು.
ಏ ಹೋಗಪ್ಪ ಹೋಗು, ಎಲ್ಲಿಗೆ ಎಲ್ಲಿಗೆ ನಡೆದ ಯಾವ ಇಂಟರ್ವ್ಯೂಗೆ ನಡಿ ಹೋಗು ಹೋಗು.
ಏನ್ ಹೊಕ್ಕಿ ಇಂಟರ್ವ್ಯೂ ಸತ್ಯನಾಶ ಆಯ್ತು, ಇಲ್ಲೇ ಮುಗೀತು.
ಏ
ಅಲ್ಲಿ ಹೋಗ್ಯಾರ ಏನು ಉಪಯೋಗ? ಸುಮ್ಮ ಬಸ್ ಚಾರ್ಜ್ ಇಟ್ಟರೆ ಯಾಕೆ ಬರೋನು?
ಏನ್ ಅಂತ ಕೆಟ್ಟಕ್ನೆ ಹಾಕ್ ಕುಂತೀನಿ ನೀ ಅಂಗಳದಾಗ? ನಾ ಯಾರಿಗ್ ಬಿ ಏನು ಕೇಳಪ್ಪಲೇ ಇಲ್ಲ, ಏನು ಹೇಳಪ್ಪಲೇ ಇಲ್ಲ. ಏನ್ ಗಮ್ಮತ್ತದ ಮಾತಾಡ್ಬೇಡ ಅಂದ್ರೆ ನಾ ಮಾತು ಬಿಡ್ತೀನಿ ಅಂತ ಪರಿ ಯಾಕೆ ನನಗ ಅಡಬಾಯಿ ಹಾಕದಿ ಅಡಬಾಯಿ ಹಾಕದಲ್ಲಕ್ಕೆ ನಾ ಏನೇನು ತೀರಾ ಏನು ಆಟೋನು ಏನು ಕೆಟ್ಟಕ್ನೆ ಆಗಿ ನೀನು?
ಖರೆ ಬೇಕಾಗ್ಯಾಳ
ಏ ಬಿಳಿಬೇಕಾಗಿದ್ ಹೋಗ್ ನೀ ಬೋಳೆ, ನಿಂದ ಬಿದ್ದದ ಎಲ್ಲರಿಗೆ ಬೆಳಕಿಲ್ಲಿ ಅಂಗಳದಾಗ.
ನೋಡಿ. ಅದು ಒಂದು ಇಂಟರ್ವ್ಯೂ ಏನ್ರ ಫೇಲ್ ಆಗ್ಬೇಕು ನಿನ್ನ ಮುದುಕಿ ನಿನಗೆ ಐತಿ ನಿನಗೆ.
ಏ ಬೋಳೆಗಳ ನಿಮ್ಮ ದಬ್ಬಾಡಿಕೆ ಕೊಡೋರು ಭಾಳ ಮಂದಿ ನೋಡಿ ನೋರ್ನ.
ಅಂಗಡಿನ ಚಾಲು ಇಲ್ಲ ನೋಡು, ದುಕಾನ್ ಮುಚ್ಚಿತ್ ನೋಡು. ಈ ಮುದುಕಿ ಏನ್ ಸಾಕಾಯ್ತ ಅವಾಗ.
ಯಾಕವ ಏನಾಯ್ತು?
ಹೋಗೋ ಟೈಮ್ಯಾಗ ಬರೇ ಅಲ್ಲೇ ಕೇಳೋದ್ ಮಾಡ್ತಿ, ಹೋಗ ಅಲ್ಲಿ ನೋಡ್ಬೇಕಂದ್ರ ದುಕಾನ್ ಅಟ್ಟು ಮುಚ್ಚಿತ್ ನೋಡು.
ಮತ್ ದುಕಾನ್ ಮುಚ್ಚಿದ್ರ ನಾ ಏನ್ ಮಾಡ್ಲಿ? ನಾನು ಇಲ್ಲಿ ಕುಂತಲ್ಲೇ ಎದ್ದು ಹೋಗಿ ದುಕಾನ್ ಮುಚ್ಚ್ರಿಂದ ಅವ್ರಿಗಿನ ನಿನಗ್ ಶಾಂಪು ಸಿಗ್ಲಿಕ್ಕಂದ್ರ ನಾ ಏನ್ ಮಾಡ್ಲಿ?
ಹ್ಮ್
ಮುಗ್ನಾಣ ಸೋಂಬಳ ಹಚ್ಚಿ ತಕ್ಕೋ ತಲಿ.
ತಕೊಂಡಿ ಹಚ್ಕೊಂಡಿ.
ಹ್ಯಾಂಗೋ ನೆಗಡಿ ಬಂದ ಸೋರ್ಲಕತ್ತದ ಮೂಗ.
ಹ್ಮ್ ನೀ ಹಚ್ಕೊಂಡ್ ತಕೋ.
ನಾ ಯಾಕೆ ಹತ್ಕೊಂಡ್ ತಕೊಲ್ಲ? ನೀ ತಕೋ ಹೋಗಿ, ನಿಂಗೆ ಶಾಂಪು ಸಿಕ್ಕಿಲ್ಲ ನಡಿ ಆ ಕಡೆ, ನಾ ಮಕ್ಕೋತೀನಿ ಹೋಗ ಕಡೆ ಮನಸ.
ಮಂದಿಗೆಲ್ಲ ಅಡ್ಡ ಹಾಕೋತ ತಾ ಮಕ್ಕೋತ ಆರಾಮ್ ಹೊರಸ್ ಹಾಕೊಂಡಿ.
ಏನ್ ಮಂದಿ ಗಡ್ಡ ಮತ್ತೆ ನಾನು ಅಂಗಳದ ನಾ ಮಕ್ಕೋತೀನಿ, ಹೊರಸ್ ಹಾಕೊಂಡ್ರ ಮಕ್ಕೋತೀನಿ, ಪಲಂಗ ಹಾಕೋದ್ರ ಮಕ್ಕೋತೀನಿ, ನಡಿ ಆ ಕಡೆ.
ಹೋಗ ಮನ್ಯಾಗ ಮಕ್ಕೋ ಹೋಗು.
ಇಲ್ಲೇ ಮಕ್ಕೊಳಕಿನ
ಅಂಗಳ ದರಿಂದ್ರ ಕೂತ ಕುಂದಿರ್ತದ.
ಏನ ಹಾದ್ರಗಿತ್ತಿ.
ಕುಂತೇನೆ ವಾ ನೆಲ್ಕರ ಬೀಳು ಹೊರ್ಸಿಗ್ ಒಜ್ಜೆ ಹಾಕ್ ಕುಂದಿರ್ತಲ್ಲ ಅಟ್ಟೆ.
ಯಾಕೆ ನಿನಗೇನಾಯ್ತು? ಏನು ಚೇಳಿಗಳು ಕಡಿತೆ ಏನ ಕಡ್ದು ಬರಾಗ?
ನೋಡ್ ನಮಗ್ ಸಾಲ ಫೇಲ್ ಮಾಡಿದ್ರ ಸರ್.
ಮನೆ ಸಾಲಿ ಚಂದ ಬರೀ ಬರೀಲಿಕ್ಕಿಲ್ಲ, ಮುಗುಲ್ ನೋಡ್ಕೊಂಡ್ ಕೂತಿರ್ಬೇಕು. ಬೈದಾನ ಸರ.
ಶನಿ ಕುಂತಂಗ್ ಕುಂದಿರ್ತಲ್ಲ, ಶನಿ ಮಾರಿ ನೋಡ್ ಹೋದ್ರ ಎಲ್ಲಿಂದ ಸಕ್ಸಸ್ ಆಗ್ಬೇಕ್ ಕೆಲ್ಸ.
ಹ್ಮ್ ಹೋಗ್ ಬಾ ಶಾಣೆ ಐತಿ.
ಯಾಕೆ ಯಾಕೆ ಏನಾಯ್ತು ಏನಾಯ್ತು?
ನಿಮ್
ಏನಾಯ್ತಪ್ಪ ನಿಂದೇನಾಯ್ತು? ನೀ ಯಾಕೆ ಬಂದ ಇಲ್ಲಿ?
ಹೋಗಿದ್ದೆ ಕೆಲ್ಸಕ್ಕ, ನೀನು ನೀ ಅಡ್ಡ ಬಾಯ್ ಹಾಕಿದಲ್ಲ, ಕೆಲಸ ಸಿಗ್ಲಿಲ್ಲ, ವಾಪಸ್ ಮನೆಗೆ ಬಂದೆ.
ಹ್ಮ್ ಹ್ಮ್ ಮನೆಗೆ ಹೋಗಿ ಉಂಡು ಮಕ್ಕೋರಿ.
ಕೆಲಸ ಸಿಗೋದಕ್ಕೆ ಬಾಯಾಗ ಮಣ್ಣು ಹಾಕ್ಬಿಟ್ಟಲ್ಲ ನೀನು.
ನಾ ನಾ ಬಂದಿನಿ ನಿನ್ನ ಕೆಲಸ ಸಿಗ್ಬಾರ್ದ ಹೇಳಕ.
ನೀ ಬಾಯಾಗ ಅಡ್ಡ ಬಾಯ್ ಹಾಕ್ಲಿಕ್ಕಂದ್ರ ನಂಗೆ ಕೆಲಸ ಸಿಕ್ತಿತ್ತು ಇವಾಗ. ಇವಾಗ ನಮ್ಮ ಅವ್ವ ಕೂಳ ಹಾಕಲ್ಲ ನನಗೆ ಈಗ ಮನೆಗೆ ಹೋದ್ರು.
ಹ್ಮ್ ಕೂಳಕಲ್ಲ ಮೈ ಮುರಿದು ಬಗ್ಗ ಮೈ ಬಗ್ಗಿಸಿ ದುಡಿಬೇಕಪ್ಪ, ಯಾರು ಬಿ ಕೆಲಸ ಕೊಡ್ತಾರ.
ಅದೇ ಮತ್ತೆ ಅದೇ ಕೆಲ್ಸಕ್ಕೆ ಹೋಗಿದ್ದೆ ನಾನು, ಅದೇ ಕೆಲಸ ಸಿಗ್ಲಿಲ್ಲ ನನಗೀಗ.
ಹ್ಮ್ ಅಲ್ಲಿ ಮಾಡಿಲ್ಲ ಕೊಂಡಿ ಮ್ಯಾಗ ಹೋದ್ ಕಳ್ಸ್ಯಾರ ಹೊಳಿ.
ಏರಿಯಾದಾಗ ಭಾಳ ವಜ್ಜೆ ಆಗಿದ್ ನೋಡ ಈಗ ನನಗೆ.
ಹ್ಮ್ ಅಜಾಗಿ ನಡ್ಯಾ ಕಡೆ ಅಜಾಗಿನ ಚಲೋ ನೋಡ. ನಾ ನಮಗ್ ಮಾಡಿ ಬರ್ಲಿಕ್ಕಂದ್ರ ಏನೋ ಅಂಗೋ ಡಾಂಕದಿರತ್ತ, ನಿಮಗ್ ಕುಣಿಲಿಕ್ಕೆ ಬರಲ್ದು.
ನೀ ಏನ ಮದಕಿ ಒಟ್ಟೆ ಎಲ್ಲ ನಾನು ಕೆಲಸ ಬಾಯಾಗ ಮಾಡ್ಬೇಕು. ಬೆಕ್ಕಿಗೆ ಆಟ ಕುಂದ್ರಿಸಿದಿ, ಅದ್ರಾಗ ಬೇರೆ ನೀ ಕೂತಿದಿ ಹಣ ಕೂತಂಗಿಲ್ಲ ರೋಡಿಗೆ.
ಯಾವ ಇದೇನು
ಎಲ್ಲರಿಗೆ ಅವ್ರ ಎಲ್ಲಿಗೆ ಹೋಗ್ತಾರ ಇವ್ರ ಎಲ್ಲಿಗೆ ಹೋಗ್ತಾರ ಕೇಳ್ಕೋತ ಒಟ್ಟು ನಾನು ರೊಕ್ಕನು ಕೊಡ್ಲಿಲ್ಲ, ಅಕ್ಕಿನೂ ಮಾರ್ಲಿಲ್ಲ, ಹೋಗಿ ಖಾಲಿ ಬಂದು ತಿರುಗಿ.
ಇಲ್ಲಿ ನಮ್ ಕೆಲ್ಸನೇ ಸಿಕ್ಕಿಲ್ಲ ಇಲ್ಲಿ.
ಏನ್ ಏನ್ ಅಡಬೈ ಹಾಕ್ತಿ?
ಈ ಮುದುಕಿ ಎಲ್ಲರಿಗ ಅಡ್ಡ ಹಾಕಣ ಕುಂದಿರ್ತದ ಬರೀ.
ನಾನು ವಾಪಸ್ ಮನೆಗೆ ಬಂದೀವಿ ಈಗ.
ಎಲ್ರ ಸಾಲದ ಮುದುಕಿ ಅಜ್ಜಿ ಅಜ್ಜಿ ಆಗೋಗ್ಯದ.
ಸಾಕ್ ಸಾಕಾಗದ ಈಕಿಗೆ ಏರಿಯಾದಾಗ ನಮ್ಗೆ.
ಬಾಳ ವಜ್ಜಾಗದ ಒಣಗಿದು ಸಾಕಾಗದೈತಿ.
ಏನಿದು ಮೀಟಿಂಗ್? ಯಾಕ್ರಿ ಏನ?
ಕೆಲ್ಸ ಅಡಬೈ ಹಾಕಲ್ಲ ಒಟ್ಟು ಎಲ್ಲ ನನ್ ಕೆಲ್ಸ ಫೇಲ್ ಆಯ್ತು.
ಓಯೋ ನಾನು ಯಾಕೆ ನಿಮ್ದು ನಿಂದೇನವ?
ನಮ್ಮದು ಫೇಲ್ ಆಯ್ತ, ಹೋಗಟ್ ಅಡ್ಡ ಬಾಯ್ ಹಾಕಿ ಆಕಿ
ನಾ ಸಾಲೆ ಫೇಲ್ ಆಗಿನಪ್ಪ, ಹೋಗಕ್ ಶನಿ ಕುಂತಂಗೆ ಕುಂದಿರ್ತದ ಮುದುಕಿ.
ಪಗಾರ ಕೊಡ್ಲಿಲ್ಲ ಅಂದ್ರ ಅಕ್ಕಿ ಮಾರ್ಕೊಂಡ್ ಬರ್ಬೇಕತ್ತ, ಅಕ್ಕಿ ಒಯ್ದ ಅಕ್ಕಿನೂ ತೋಲಿಲ್ಲ ಅವ ಅಂಗಡಿ ಅವ.
ಅನ್ನ ಮಾಡಿ ಉಣಸ್ರಿಕಿಗೆ ಇಂಟರ್ವ್ಯೂ ಹೊಂಟಿದ್ದೆ, ಇಂಟರ್ವ್ಯೂಗೆ ನೋ ಇಂಟರ್ವ್ಯೂ ಬಾಯಾಗ ಮಣ್ಣು ಹಾಕ್ತಾ ಅಲ್ಲಿ.
ನಿಮ್ಮನ್ನ ಫೇಲ್ ಆಗ್ಯದ.
ನೀ ಚಂದ ಸಾರಿ ಕಲ್ತಿಲ್ಲ, ನಿನಗೆ ನೌಕರಿ ಕೊಡ್ಬೇಕ? ನಿನ್ನ ಹೋಗಲ್ಲ ಹೊಲ್ದಾಗ ಎಲ್ಲಾರ ಕೆಲಸ ಮಾಡು.
ಆ ಕರಿಬಾಯಿ ಕರಿಬಾಯಿ ಆಟ ಬಾಯ್ ಹಾಕೊಂತಿಲ್ಲ ಎಲ್ಲರಿಗೂ ಹೋಗೋರ್ ಬರೋರಿಗೆ.
ಏ ಮದಕ್ಕೆ ಅಣ್ಣ ಬಾ ವಾಜ್ಯಾಗದ ಒಯ್ದಕ್ಕೆ ಎಲ್ಲರಿ ಒಯ್ದು ಹಳದ ಬಿಡ ನೋಡ್ರಿ.
ಏರಿಯಾದಾಗ
ಇದು ಇದೇ ಆಗೈತೆ ನೋಡಿ ಇಲ್ಲಿ ಓನ್ಯಾಗ.
ಇದಿ ಕೂತಂಗ ಹಣ ಕೂತಂಗ
ಯಾಕ ನಿಮ್ಮ ಹೋರ ಕಡೆ ಮೊದಲ ಮೈ ಬಗ್ಗಸಿ ನೀ ದುಡಿ, ಚಂದ
ಸಾಕಾಗದಕ್ಕೆ.
ಏ ಮೊದಲ್ ಮನ್ಯಾಗ ಹೋಗ್ ಬಿದ್ಕ ನಡಿ.
ಸಾಲಿ ಕಲಿ. ನೀ ಚಂದ ಸಾಲಿ ಕಲಿ, ಯಾವ ನಿನಗೆಲ್ಲ ಪಾಸ್ ಮಾಡ್ಬೇಕ ಮಾಸ್ತಾರ್ ನಿನಗ ಹಂಗ ಕಳ್ಸ್ಯಾರ, ನಿನಗ ಚಲೋ ಹೊಡೆದು ಕಳ್ಸ್ಯಾರ.
ಎದತ್ ಮುಂಜಾನಂದ್ರ ಅಂಗಳ ಬರ್ನ ಹೋಗೋರ್ ಬರ್ರಿ, ಶನಿ ಆಗ್ಯದ ಇದು.
ನೀ ಮುಂಜಾನೆ ಮುಂಜಾನೆ ಹೊರಗೆ ಕೂಡ್ತಿ, ಅಲ್ಲಿ ಮನೆ ಕೂಡ್ಬೇಕು ನೀನು.
ಯಾಕ ನಾನು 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 ಮನೆ ಮುಂದೆ ನಾ ಕುಂದಿರ್ತೀನಿ, ನೀ ಏನ್ ಕೇಳ?
ನಮ್ಮ ಓನ್ಯಾಗ
ಮನೆ ಮುಂದೆ ನೀನ್ ಸುಮ್ ಕೂಡ್, ನಮ್ ಹೋಗ ಬರಾಗ ಯಾಕೆ
ನೀ ಮನಿ ಮುಂದ್ ಕೂತ್ರ ಕುಂದ್ರಲಾಕ,
ಎಲ್ಲಾರು ಯಾರ್ಯಾರ ಕೆಲ್ಸಕ್ಕೆ ಹೋಗೋರು ಎಲ್ಲೆಲ್ಲಿ ಎಲ್ಲಿ ಹೋಗೋರು ಇರ್ತಾರ, ಎಲ್ಲಾರು ಹೋಗಿಂದ ಬಂದ್ ಕುಂದ್ರಿ ನೀನು.
ಕೊಟ್ಟೆ? ಹಾ,
ಯಾಕ ನಾನು ನನ್ನ ಇಷ್ಟ.
ಹೋಗಿ ಬಂದಿದ್ ಒಂದೇ ಹಾದಿ ಆಗ್ಯದ ನಮಗ್.
ಇವ ಏನು ಎಂಟು ದಿನಕ್ಕೊಮ್ಮೆ ಕೆಲ್ಸಕ್ಕ ಎಲ್ಲ ಪಗಾರ ತರ್ಲಿಕ್ಕೆ ಹೋದನಂತ, ಯಾವ್ದಾರ ಕೆಲ್ಸಕ್ಕೆ ಹೋಗಿ ಬರ್ಲಿ ಬಿದ್ದೆ ಯಾವಾಗ ನೋಡ್ತಾ ಹೋಗಿಲ್ಲ, ಅಂಗಳದಾಗ ಇದ್ದಿರ್ತಿ ಹಣಿ ಮ್ಯಾಗ ನಾಮ ಬಿಡ್ಕೊಂಡು.
ಮನಿ ಮುಂದ್ ಮನಿ ಮುಂದ್ ಕೂತ್ರ ಕುಂದ್ರಲಾಕ ಅವ್ರಿಗೆ ಇವ್ರಿಗೆ ಕೇಳಬಾರ್ದು.
ಏ ಏಪ್ಪ ನಾ ಕೇಳಲ್ಲ, ಹೋರ ಕಡೆ ನಡ್ರಿ,
ಯಾಕೆ ಹೇಳಕ್ ಹೋತಿ?
ಬರ್ರಿ
ಹೋರ ಕಡೆ ಹೋರ ಕಡೆ.
ಬರ್ರಿ.
ಸಾಕಾಗದೇನೆ ಕಾಲಾಗಿಲ್ಲಿ.
ಇದ್ರ ಬಾಯಾಗ ಮಾಡು ಇವೇನ ಇದಿ ಬಂದಂಗ ಸುಮ್ಯಾರ ಕೇಳೋದು ನೋಡಿ. ಇವಕ್ಕ ಮಾಡಸ ತಮ್ಮ ಕುಡಿಲಿಕ್ಕೆ ಬರ್ಲಿಕ್ಕ ಹಂಗ ಡಾಂಕ್ ಅಂದಿರತ್ತ ನನ್ ಮ್ಯಾಗ ಬಂದಾರ. ಕೆಲಸ ಹತ್ತಿಲ್ಲ, ನೌಕರಿ ಹತ್ತಿಲ್ಲ, ನನ್ನ ಸಾಲ್ಯಾಗ ಫೇಲ್ ಆದಾತ. ಮಾಡಸಕ್ಕೆ ನೋಡಿ ಸಾಲಿ ಕಲಿಯಕ್ಕೆ ಸಾಲಿ ಕಲಿಯ ಲಕ್ಷಣ ಅದ ನೋಡಕ್ಕೆ ಮಾರಿ ಮ್ಯಾಗ.
ಐತಿನ ಎಲ್ಲಾರ್ ಕಡೆ ಬಯಸ್ಕೊಳ್ಳೋದು ಮೊಕ್ಕ ಇನ್ನ ಎಲ್ಲಾರ್ ಕಡೆ ಬಯಸ್ಕೊಂಡ್ರ ಸಂಬಂಧ ಆಗ್ತ ನಿನಗ.
ಈ ಎಲ್ಲರ ಕಲೆ ಬಸ್ಕೊತ ಉತ್ತರಣ ಆಟಗಳು ಅವಕ್ಕ ದುಡ್ಲಿಕ್ಕೆ ಬರಲ್ಲ, ದುಃಖ ಬರ್ಲಿಕ್ಕೆ ಬರಲ್ಲ. ಆಕೆಗೆ ಸಾಲಿ ಕಲ್ತಾವತ್ತ ನೋಡಕ್ಕೆ ಬಗಲಿ ಬಾಯ್ ಹಾಕೊಂಡ್ ಅವಕ್ಕೆ ಏನೂ ಬರಲ್ಲ. ಸುಮ್ಮ ಇಲ್ಲಿ ಮಂದಿ ಮ್ಯಾಗ ಹೋಯ್ಕೋತ ಬರ್ತಾ, ತಮಗ್ ಬರಂಗಿಲ್ಲ ಏನು ಬಿ. ಮಂದಿ ಉರ್ಕೊಳ್ಳೋದು, ಮಂದಿಗೆ ಏನ್ರ ಹೆಸರಿಡೋದು, ಏನ್ ಕರ್ಬಾಯ್ ಅದಾತ ನಂದು. ಬಡ್ಯಾಗಳು ತಮ್ಮದ ಕರ್ಬಾಯ್ ಇದ್ದಿರ್ಬೇಕ.
ನೀ ಹಂಗೆ ಇದ್ದಿ ಮತ್ತ ಎಲ್ಲಾರ್ಗು ಬೇಕಾದ್ ಕುಂದಿರ್ತಿ, ಅದಕ್ಕೆ ನಿನಗ ಅಂತಾರ ಅವ್ರು. ಮತ್ತೆ ಯಾಕ ಅನ್ಬೇಕ್ ನೀ?
ನೀನು ಅವ್ರ ಕಡೆದೇ ಮಾತಾಡ್ತೇ ಏನು?
ಹ್ಞೂ ಮತ್ತ ಇಲ್ಲಿ ಕೂತಿಕ್ರೆ ಎಲ್ಲಾ ಎಲ್ಲಾರ್ಗಿ ಹೋಗಾರ ಬರ ಕೇಳತಿ.
ಯಾಕೆಲ್ಲ ಹೋಗಿ ಆಯ್ತಿಲ್ಲ ಕೆಲಸ, ನಾ ಜರ ಮೊಕ್ಕೋತೀನ ರೊಟ್ಟಿ ಮಾಡು,
ನಂದೆಲ್ಲ ಆಗ್ಯದ, ನೀ ಗಪ್ಪ ಮಕ್ಕೋ ಮೊದಲ
ಮೊಕ್ಕತೀನಿ ಹೋಗು. ನೀನು ಏನು ಕುತ್ಗಿದ್ ಗೊತ್ತಬೇಕತ್ತ ಏನು?
ಮಕ್ಕ ಎಲ್ಲಿ ಎದ್ದು ಮತ್ತೆ ಅದ್ದ ಅದ್ದ ಬರ್ತೇನೆ ಮತ್ ನನ್ ಕೇಳ್ಕೊತ ಮಕ್ಕ ಮತ್ತ ಹಂಗೆ ನೋಡ್ ನೋಡ್ತಾ ನೋಡು.
ಮೊಕ್ಕತೀನಿ ಹೋಗ.
ಏ ಹೆಂಗ್ ಮಾಡೋಣ್ರಿ, ಒಂದ್ ಪ್ಲಾನ್ ಮಾಡೋಣ. ಆ ಮುದುಕಿನ ಎಲ್ಲಾರ ಒಯ್ದು ಒಗದ್ ಬಿಡೋಣ ಅತ್ತಾಗ.
ಏನ್ ಪ್ಲಾನ್ ಮಾಡೋದು?
ಹಳದಾಗ ಏಮ್ರಿ ಅಲ್ಲಿ
ಏನ್ ಮಾಡೋಣ, ಸಾಕಾಗ್ಬಿಟ್ಟೈತಿ ಮುದುಕಿ ಸಂಬಂಧ. ಆಟ ಎಲ್ಲದಕ್ಕೂ ಆಟ ಬಿ ಹಾಕೊಂಡ್ ಕುಂತ ಬಿಡ್ತೈತಿ ನೋಣ, ಹರ್ಕೊಂಡ್ ಹೋಗಲತ್ತಾಗ.
ನೀರಾಗ ಬಿಟ್ಟು ಬಿಡಮ್ರಿ, ಹೊರ್ಕೊಂಡ್ ಹೋಗ್ತದ ಕಡೆ
ಒಯ್ದು ಎಲ್ಲ ಬಿಟ್ಟು ಬರಬರ ಕಡೆ ದೂರ ಕಡೆ ಹೋಗಿ ತಾನೇ ಹೋಗ,
ಬಿಟ್ಟು ಬರ ನಡ್ರಿ.
ಏನ್ ಒಂದ್ ಕೆಲಸ ಆಗಲ್ಲ, ಎಂತ ಒಂದ್ ಚಲೋ ಕೆಲಸ ಆಗವ.
ಸಾಕಾಗದ ಕಡೆ.
ವಜ್ಜಾಗದ ನಮ್ಮ ಅಣ್ಣ, ನಾವು ಕೆಲಸ ಎಲ್ಲ ಫೇಲ್ ಆಗೈತಿ
ಅದು ಮಾಡಿದ್ರ ಬಾಳ್ ಒಳ್ಳೇದಾತದರೋಪ. ಅದು ಒಂದು ಇದಿ ಕುತ್ತ ಕುತ್ತೈತಿ ಅಂಗಳಾಗ.
ಭಾಳ ಕಿರಿಕಿರಿ ಆಗ್ಬಿಟ್ಟೈತಕಿಂದ.
ನಡ್ರಿ. ಹಳದಾಗ
ಭಾಳ ದಿವ್ಸ ಮೇಲೆ ಕೆಲಸ ಸಿಗದ ಅಂತ ಹೋಗಿದ್ದೆ ನಾನು, ಆ ಕೆಲಸನೂ ಲಾಸ್ ಐತ್ ನಂದು.
ಹ್ಮ್ ಇಂಟರ್ವ್ಯೂ ಹಾಳಾತ್ ನಂದು ಗೊತ್ತು. ಸೇ
ನಂದ್ ಹನ್ನೆರಡನೇ ಫೇಲ್ ಆಯ್ತು.
ಅವ ಅಡ್ಸಿ ಮಗ ಆ ಅಡ್ಸಿ ಮಗ ಪಗಾರನು ಕೊಡ್ಲಿಲ್ಲ ಅಂದು.
ಈಗ ನಮ್ಮ ಮನ್ಯಾಗ ನಮ್ಮ ಮಾವು ಕೂಳ ಹಾಕಲ್ಲ ನನಗೆ ಈಗ.
ಒಂದ್ ಕೆಲಸ ಮಾಡೋಣ್ರಿ, ಆಗ ಅಲ್ಲಿ ಮುಕ್ಕೊಂದಳಿಗೆ ಆಕಿ ಈಗ ಚಲೋ ಚಾನ್ಸ್ ಐತಿ, ಯಾರಿಲ್ಲ ಓನ್ಯಾಗ, ಮಧ್ಯಾಹ್ನ ಆಗೈತಿ, ಎತ್ ತೆಗೆದ್ ಬಿಡ್ರಿ ಅತ್ತಾಗ ನೋಡಿ.
ಹಾ ಹೌದೌದು, ಹಿಂಗೆ ಮಾಡಪ್ಪ.
ನಿಂದ ಅಕ್ಕಿ ಚೀಲ ಇಲ್ಲಿ ಇಡಪ್ಪ, ಇದನ್ನೇ
ಬರ್ ಬರ್,
ಈ ಏರಿಯಾದಾಗ
ಇಲ್ಲೇ
ನನ್ ಬಿ ಬ್ಯಾ ನನ್ ಬಿ ಬ್ಯಾಗ್ ಇಲ್ಲೇ ಇಡ್ತೀನಿ.
ಅಲ್ಲಿ ಹೊತ್ಕೊಂಡ್ ಆಕಿ ಆಕಿನ ಹೊತ್ಕೊಂಡು ಬರ್ಯಾರ.
ಹೋಯ್ತು ಒಕ್ಕಟ
ಇಲ್ಲೇ ಹೇಳ್ರಿ.
ಒಯ್ದು ಹೋಗದ್ ಬರೋಣ, ಅವ್ನು ಸಾಕಾಗೈತೆ. ಬರ್ರಿ ಬರ್ರಿ ಬರ್ರಿ, ಎತ್ ತೆಗೆದ್ ಬಿಡೋಣ, ಅವ್ನು ಸಾಕಾಗೈತೆ ಮುದುಕಿ ಸಂಬಂಧ. ಏ ತಂಬಾಕು ಇಟ್ಟಣ, ತಂಬಾಕು ತೊಗೊಂತೀನಿ ಬೇಕು ನನಗೆ. ಏ ಮತ್ ನೋಡಬೇಡ, ಎಬಸ್ಬೇಡ, ಎತ್ ಒಗ್ಯತ್ತ ಅವ್ನು ಅವ್ನು ಸಾಕಾಗೈತಿ ಸಮ ಎತ್ ಎತ್ರಿ.
ಹೋಯ್ ಹೋಯ್
ಏ ಯಾರು? ಏ ಏ ಈಕಿ ಏ ಈಕಿಗೆ ಒಯ್ರಿ.
ಹೋಗೋ ನೀನ.
ನನ್ಗ್ಯಾಕ್ ನಮ್ಮ ಅವ್ವ ಯಾಕ್ ಹಿಡಿದ್ರ?
ಏ
ಬಿಡ್ರಿ.
ಏ ಮುದುಕಿ ಕೊಡಿಕಿನ ಒಯ್ರಿ
ಯಾಕ್ರ
ಒಯ್ರಿ.
ಯಾರು ಹೊಟ್ಟೆ ಕೊಡ್ರಿ
ಏ, ಹೊರ, ಹೊರ ನಿಮ್ಮ, ಏ, ಹೊರ.
ಯಾಕ್ರು?
ನಿಮ್ಮ ಅವ್ವ ಎಲ್ಲರಿಗೂ ಅಡ್ಡತ್ತಾಳ.
ನಿಮ್ಮ ಅವ್ವ ವಜ್ಜಗಳ ಇಲ್ಲಿ ಸಾಕಾಗ್ಯದ ನಿಮ್ಮ ಅವನ ಕಾಲಾಗ.
ನಿಮ್ಮ ಅವನ್ ನಿಮ್ಮ ಅವನ್ ಕಾಲ ಸಾಕಾಗ್ಯದ ಇಲ್ಲಿ ಏರಿಯಾದಾಗ ನಮಗ.
ಮುದುಕಿ ಲಾಸ್ಟ್ ವಾರ್ನಿಂಗ್ ಇದು ನಿನಗ.
ನಿನಗ್ ಹೇಳಿನ ಅವಾಗ ಹಿಂಗ್ ಮಾಡ್ಬೇಡ, ಅಂಗಳ ಕೂತೆ ತಂದಿ ನೋಡಿ, ಆಗ ಒಯ್ದು ಎತ್ಕೊ ಒಯ್ಲಿಕ್ಕ ನಿನ್ಗ ಅಡ್ಕೊಂಡ್
ಎತ್ತಿ ಒಗಿಬೇಕಂತ ಮಾಡಿದ್ದೆ, ಹಳದಾಗ ಹೊಕ್ಕಿದ್ದೆ, ಹರ್ಕೊಂಡ್ ಹೊಕ್ಕಿದ್ದೆ ಅತ್ತಾಗ.
ಹಳದಾಗ ಹೋಗ್ತಿದ್ದೀನಿ ಈಗ ಸದ್ದ
ಆ ಕಡೆ ಹೋಗ್ತಿದ್ದೀನಿ ಮತ್ತೆ
ಇದು ಇದು ಯಾಕೆ ಕುಂತದ ಅಂಗಳಾಗ? ಒಂದೇ ಹಾದಿ ಅದ ನಮಗ್, ಸಾಕ್ ಸಾಕಾಗ್ಯದ್ರ ಕಾಲಕ್.
ಸಾಕಾಗ್ಯದ ನಮಗ.
ಅಯ್ಯವ್ವ ನಿಮ್ಮ ಮಳಗಾಲ ಅಲ್ಲಿ ನಾ ಮನ್ಕೊಂಡಿದ್ ನೋಡ್, ನನಗೇನ್ ಹಾದಾಗ ತಕೊಂಡ್ ತೊಗೊಂಡ್ ನಡ್ದಿರಿ ಹುಚ್ಚ ನನ್ನ ಹಾಟ್ಯಾಗ ಕೊಡ್ರಿ.
ಮತ್ ಏನ್ ಮಾಡೋಣ, ಸಾಕಾಗೈತಿ ನಿನ್ ಸಂಬಂಧ.
ನೀರಾಗ ಈಸಾಡ್ಕೋತ ಹೋಗ್ತಿದ್ದೀಗ ನೀ ಹಿಂಗ.
ಮುಂದ್ಲೂರಿಗೆ ಹೊಕ್ಕಿದ್ದಿ.
ಅಲ್ಲಿ ಹೋಗ ಹೋಗ್ತಿದ್ದಿ.
ಏ ಯಪ್ಪ, ನೀ ಹೆಂಗ್ ಯಾಕ್ ಮಾಡ್ತಿ? ದೂರ ಸರಿ ಜರ.
ಅಲ್ಲ, ನಾನ್ ನಿಮ್ಗೆ ಏನ್ ಕೇಳಬಾರ್ದು ಕೇಳ್ದ, ನಿಮ್ಗೇನ್ ಬೈದ ಅಂದ ಏನೋ ಅಂಗಳದಾಗ ಹಿಂದ್ಕಿನ್ ಹಿರಿಯರ್ ಸಭಾಬ ಎಲ್ಲಿಗ್ ನಡ್ದ್ರಯ್ಯಪ್ಪ ಅಂತ ಕೇಳ್ತದ ಮನುಷ್ಯ.
ಕೇಳಬಾರ್ದು ಈಗ, ಕೇಳಬಾರ್ದು ನಮಗ ನೀನು ಕೇಳಬಾರ್ದು.
ನೀನ್ ಮುಂದೆ ಅಂದರ ಒಂದ್ ದಿವ್ಸ ಕೇಳ್ದೆ ಅಂದ್ರ ಪುರಾ ನಿಂದು ಹಳದಾಗ ಬಿಟ್ಟ ಬರ್ತಾ ಇವತ್ ನಿನ್ ಮಗಳು ಬಂದಾಳ ಅಂತ ಬಚ್ಚಿಸಿದ್ನಿ.
ಏವ್ವ
ನಿಮ್ಮ ಅವ್ ಬೇಕಾಯ್ತಂದ್ರ ಮನೆ ಕೂಡ್ಸು, ಹೊರ ಕೂಡ್ಸ್ಬೇಡ ಹೇಳಕ್ ಕುಂತಾನೆ ಇವತ್ತು ನಿಂತು.
ಆ ಬೆಕ್ಕ ಅವ್ ಎರಡು ಬೆಕ್ಕ ನೀ ಮೂರು ಮಂದಿ ವಜ್ಜಾಗಿ ರೋಡಿಗೆ ನಮಗ.
ಹಾ ಸಾಕಾಗ್ಯದ ನಮಗ, ಆಗ ಕೆಲ್ಸ ಬಿ ಆಗೋಲ್ದು.
ಕರಿಬೇಕಾಗ್ಯದ ಅಲ್ಲಿಗೆ ಅದಲ್ಲ ಶನಿ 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 ಕುಂತಂಗೆ ಕುಂದ್ರಲತ್ತದ.
ತಂಗಿ ನೀನ್ ನೋಡುತ್ತಿಲ್ಲ ಅಂದ್ರೆ ನನಗೆ ಒಯ್ದಲ್ಲ ಹಾದಾಗ ಒಕ್ಕಾಡ್ತಿದ್ರ ಅಯ್ಯವ್ವ ಇವ್ರು.
ನಾ ಹೇಳಕತ್ತೀನಿಲ್ಲ ನಿನಗ, ಅವಾಗಿನ ಹಿಡ್ದ ಹೇಳಿ ನಿನಗ, ಹಂಗ್ ಮಾಡ್ಬೇಡ ಯಾವಾಗ ಕೂತೆ ಅಂತಂದಿ.
ಏಯ್ ಸುಮ್ ಕುಂದ್ರಂಗ್ ಕೇಳಂಗ್ ಕೇಳಿ ನೀವ ನನಗೇನ್ ಗೊತ್ತ ಯವ್ವ ಇದು ಆಟಗಳು ಹೊಟ್ಯಾಗ ಇಟ್ಟು ಇಸಾದ ಅಂತ. ಈಕ ನೋಡಿ ಯವ್ವ ಬಿಡಿಕಿ ನಾನು ನನ್ನ ತಾಯಿ ಹೇಳಲ್ಲ ಯವ್ವ ನಿನಗ, ಇವ್ರು ಬಿಡ್ರೋಣ ಆಟಗಳು ತಿಳಿಲಾರ್ದ ಮಾಡತ್ತಾರ, ನಿನಗೂ ತಿಳಿಯಲ್ಲ.
ಹಾ
ನಮ್ ತಾಯಿ ಬೆನ್ ಹತ್ತಿ ನಮ್ ತಾಯಿ ಹೆಂಗ್ ಕೇಳಲ್ಲ ಏನೋ.
ಏ ಯವ್ವ, ನಮ್ಮ ಅವಾಗ ಯಾಕೆ ಹಿಂಗ್ ಮಾಡತ್ತಿ?
ಏ ನಡಿಲ್ಲ ಮತ್ತೆ ನೋಡಿ ಇಲ್ಲೇ ಹೊಡಿತ್ ನಾಡೀಗ
ಏ ಏ, ನೀ ಬಿಟ್ಟಂದ್ರ
ಏ ಸರಿ ಆ ನೀನ
ಸೀದಾ ನಿಮ್ಮ ಅವನ ಹೋದ್ರಾಗ.
ನಮ್ ಮನ್ಯಾಗ ಕೇಳಂಗಿಲ್ಲ ಎಲ್ಲಿಗೆ ಹೊಂಟ್ರಿ ಅಂತ.
ಓ ಆ ಕಡೆ
ನೀ ಯಾಕೆ ಕೇಳ್ತಿ ನಮಗ?
ನಮ್ಮ ಅವ್ರ ಹೇಳ್ತಾಳ ಇಲ್ಲಿ ಮತ್ತ ಅವ್ರ ಹೇಳಕ್ ಬಂದಾಳ.
ಆ ಬೆಕ್ಕ ಎಲ್ಲಾರು ಬಿಟ್ಟು ಬರ್ರಿ ಒಯ್ದವನ್ನ, ಇಲ್ಲ ಒಯ್ ಎಲ್ಲಾರು ಬಿಟ್ಟು ಬರ್ತೀನಿ ನಾವೇ ಒಯ್ದು.
ಯಾಕ ನಾ ನಾನ್ ನಾನ್ ಸಾಕಿ ನಾನು ಬೇಕ ನನ್ನ ಮನ್ಯಾಗ ಇರ್ತಾವ.
ಒಳ ಮನ್ಯಾಗ ಕಟ್ಕೋ.
ಮನ್ಯಾಗ ಕಟ್ಕ ಆ ಕಡೆ ಹೊರಗೆ ಯಾಕೆ ಬಿಡ್ತೇವ?
ನೀವೇ ಹೋರಿ, ನಮ್ಮ ಅವ್ವ ಬೆಕ್ಕಿಗೆ ನಮ್ಮ ಅವ್ವ.
ಹೊರಗಾಕ್ ಬಿಡ್ತಿ ಅಂದ್ರ ನನ್ನ ನನ್
ದಾರ್ಯಾಗ ಯಾಕೆ ಕಟ್ತಿಲ್ಲಿ?
ಏ ಬೆಕ್ಕಿನ ಸರಿ ಕಿವಿ ಬಿಟ್ಟು ಬರಮ್ ನಡ್ರ ಆ
ಮುಂದೆ ನಾ ಕಾಡ್ತೀನಿ.
ಮನಿ ಮುಂದೆ ಕಟ್ತಾನ, ದಾರ್ಯಾಗ ಯಾಕೆ ಕಟ್ತಿಲ್ಲಿ?
ಕಡೆ, ಸಾಕಾಗ್ಯದ ಮುದಿದ್.
ನಾ ಒಳ ಕಟ್ಕ ನಿಮ್ಮ ಮನ್ಯಾಗ.
ಏ ನನ್ನ ನನ್ನ ಮನೆ ನನ್ನ ಅಂಗಳ ಅದ ನೀವ್ಯಾರು ಕೇಳೋರು? ಹೊಸ ಆಟ ಕೊಡ್ರೆ ನಡ್ರಿ ಆ ಕಡೆ. ಇವತ್ತಿಗೆ ನಾನು ಕೂಡ ಮಾತಾಡ್ಬೇಡ್ರಿ, ನಾನು ನೀವು ಮಾತಾಡಲ್ಲ. ಹೋರ ಕಡೆ,
ನಾವ್ ಮಾತಾಡಲ್ಲ ನಿಮಗ, ನೀನೇ ಮಾತಾಡ್ತ ನಮಗ.
ಹಾ ಮಾತಾಡಬೇಡ, ಚಲೋ ಆತು ಚಲೋ ಆತ್ ನಮಗ, ಮಾತಾಡಬೇಡ.
ನೀ ಮಾತಾಡೋದ್ ಕರೆ ನಿನಗ.
ಒಳ್ಳೇದಾತಪ್ಪ, ಇಂಥ ಶನಿದ್ ಬಾಯಿಗೆ ಹಚ್ಚ ಬದ್ಲಿ ನಾವ್ ನಾವ್ ಇರೋದು.
ಹೋರ ಕಡೆ.
ಅಯ್ಯವ್ವ ಬರ್ರಿ ಹಿಂಗೆ ಮಾಡ್ ಅನ್ನ ಹೋಗ.
ಏ ನಡಿ, ಮತ್ತೀಗ ನಿಮ್ಮ ಅವನ್ ಬದ್ಲಿ ನಿಂಗ್ ಹಾಕ್ ಬರ್ತೇನೆ ನೋಡಲ್ ಹಳ್ದಾಗ.
ಏ ಬಿಡ ತಂಗಿ, ಏ ಬಿಡ, ಹೋರ ಕಡೆ, ಬಿಡ, ಹೋರ ಕಡೆ,
ಏ
ಏ ಏ ಒಳ
ಬರ್ರಿ ಆ ಕಡೆ.
ಬಿಡ್ರಿ ಬಿಡ್ರಿ ಹೋಲಿ.
ನನ್ನ ಆಟ ಕೊಡ್ರೆ ನನಗ್ ಮನೆ ಮುಂದೆ ಹೆಂಗ್ ತಂದಿರ್ ಹಂಗ ಒಯ್ದಿಡ್ರಿ ನನಗ್ ಹೊರಸಿ ನನಗ.
ಒಯ್ದಿಡ್ರಿ ಸೀದಾ ಈಗ.
ಒಯ್ದಿಡ್ರಿ.
ಹಾ
ಒಯ್ ಅಂದ್ರ ಹಳ್ಳಕ್ ಹೋಯ್ತಿವಿ, ಮನಿಗ್ ಒಯ್ಯಂಗಿಲ್ಲ.
ಮನಿಗ್ ಹೋಯಲ್ಲ, ನಾವ್
ಯಾಕ
ಯಾಕ ತರ್ಬೇಕ ಯಾಕ?
ಹೋಯಲ್ಲ ನಾವು.
ತರ್ಬೇಕ ಹೊತ್ಕೊಂಡ್ ಹೋಗಿ, ನಿಮ್ಮ ಹೋಗಿ ತಲೆ ಮ್ಯಾಗ ಹೊತ್ಕೊಂಡ್ ಹೋಗು.
ಇಲ್ಲಂದ್ರ ಹೊತ್ಕೊಂಡ್ ಹೋಗ್.
ಏ ಒಯ್ದು ಇಡ್ ಬರ.
ಒಯ್ದಿಡ್ ಬರ್ರಿ ಹೋರಿ.
ಸೀದಾ ನಾನು ವರ್ಷ ಹತ್ರ ಹೊಡ್ತೀನಿ ನೋಡಿ, ನಿಮ್ಮ ಕಾಲು ತೊಂದ ಬೇಸಾಡ್ತೀನಿ ನಾ.
ಆ ಹೊರಸ
ಅಯ್ಯವ್ವ ನೀ ಎಟ್ ಮಾತಾಡ್ತಿ, ಒಯ್ದು ಇಡು ನಮ್ಮ ಅವ್ವಗೆ. ಯಾಕೆ ತರ್ಬೇಕ?
ಇವತ್ ರಾತ್ರಿ ಹೊರಸ ಬೆಂಕಿ ಹಚ್ಚ ಸುಡ್ತೀನಿ ಅದನ್ನ.
ಒಯ್ ಅಂದ್ರ ಹೋಯ್ತೇವ್ ನೋಡಲ್ಲಿ.
ಅಲ್ಲಿ ಯಾಕೆ ಒಯ್ತ
ಹಾ ಸುಟ್ಟು ನೋಡು.
ಕಳಿಸ್ತ್ಯಾ?
ಸೀದಾ ಮನ್ಮಂದ
ಈ ದಾರ್ಯಾಗೆ ಕಾಣ್ಬಾರ್ದು ನೀನು.
ಸುಮ್ಮನೆ ಮನೆಗೆ ಹಾಕೋ ಒಯ್, ನಿಮ್ಮ ಅವ್ಗ ಹೊತ್ಕೊಂಡ್ ನೀ.
ನೀವು ತಂದಿರಲ್ಲ.
ಏ ಬರ್ರಿ ಬರ್ರಿ, ಏ ಹೊತ್ಕೊಂಡ್ ಹೋಕಿರಿ.
ನಿಮ್ಮ ಅವನ್ ಬದ್ಲಿ ನೀ ಆಡ್ತಿದ್ದಿಲ್ಲ ಮಾತ.
ನಾಯಿಗಳು ಏನ್ ಮಾತಾಡ್ತಾರೆ ರೋ ಮರ.
ತೋ ನಾನು ಹೆಂಗೋ ನೀವು ಹೊಂಟಿ ಅಂತ ನಿನ್ ತಂಬಾಕು ತಗೊಂಡಿದ್ದೆ, ನೀನ ಉಳಿದಿ.
ನಡಿ ಕೆಲ್ಸ
ತೋ ಇಟ್ಕೋ.
ಯಾಕೋ ಮೊದಲೇ ನನ್ನ ಮೇಲೆ ರೊಕ್ಕ ಇಲ್ಲ, ಹೋಗ್ರಿ.
ಹ್ಮ್, ತಿನ್ನ ತಗೋ ತಿನ್ನು.
ತಿನ್ ಸಾಯ ಕಡಿ.
ನೋಡಿ ಯಾವ ತಂಗಿ ನನಗೆ ಹೊತ್ಕೊಂಡಾರ ನಡಿ.
ಏ ನಾನು ಒಬ್ಬಾಕಿಗೆ ಎತ್ತ ಏ ತಾಯಿ ಇಳಿ.
ಅಯ್ಯವ್ವ ನನ್ನ ಆಟಗಳು ತಂಗಿ ನೀ ಇದ್ದದ್ ಚಲೋ ಆಯ್ತು ನೋಡಿ. ಯವ್ವ ಎಂತ ದಿವಸ ಅದಾರ ಯವ್ವ ಅದು ಹೊಟ್ಯಾಗ ಇಲ್ಲವಾ ನಾ ನಾನು ಯವ್ವ ಏನು ಮುಂದೆ ತಾಯನು ನೋಡಿ ಮನ್ಕೊಂಡಾಗ ಹೋದು ಎಲ್ಲಿ ಹಳದಾಗ ಒಕ್ಕಟ್ ಬಂದ್ರೆ ಏನು ಮಾಡದತ್ತೆ ನನ್ನ ಆಟಗಳು ಬಾವಾಗಳು.
ಇಲ್ಲ ಇನ್ನೊಂದ್ ಜರ ಟಣಕಾಗತ್ತ ಬಾ.
ಮುದುಕ್ ಮನುಷ್ಯಾಳ ಕೇಳ್ತಾಳ ಹೋಲ್ ಬಿಡು ಅಂದಿಲ್ಲ ನೋಡಿ. ಯವ್ವ ಹೊಟ್ಯಾಗ ಇಸ ಇಟ್ಕೊಂಡ್ ನನಗೆ ಒಕ್ಕಾಡಕ್ ನೋಡ್ದಾರ ತಂಗಿ.
ಹ್ಮ್ ಶಾಣೆ ಅದಿದ್ ನೀ ಬಾ.
ನೋಡಿ ತಂಗಿ ಹೊರಸ್ ಎತ್ತ
ಏ ನನಗೆ ಇಲ್ಲ ಓ ತಾಯಿ ಇಳಿ.
ಇಳಿಲಿ ಯವ್ವ ಕೈ ಕಾಲು ಕೆಲಸನೇ ಮಾಡಲಾಗ ತಂಗಿ.
ಹ್ಮ್ ನೋಡ ಹೆರಸ ಎತ್ತು ಬೇಕತ್ತ.
ನಾ ಯಾಕೆ ಚೂರ್ಲಕತ್ತದ ಮಗಳು ಹತ್ತೀನಿ ನನಗೆ ಜೊಕ್ಕೊಂಡ್ ನೋಡ್ದಾರ ನೋಡಿ ಇವ್ರು ಒಳಗಾಲ ಆಗ್ಲಿ. ನೀ ಹ್ಯಾಂಗ ನೋಡಿದಿ ನಂಗ ಜಗ್ಗದು?
ಅವ್ರ ಹೊಸ ಬಂದ್ ಬಂದ್ ಗೋವಾ ಮಾಡ್ಕರ ಎತ್ಕೊಂಡ್ ಹೋಗ್ಲಿಕತ್ರ, ಅದಕ್ ಬಂದ ಹೊಡ್ಕೋತ.
ಯವ್ವ ಪುಣ್ಯ ಬರ್ಲಿವಾ ಆಟಗಳಿಗೆ ನಮ್ ಸಲ ನಮ್ಮ ನಾ ಕೇಳಲ್ಲವ ಅವ್ರು ಎಲ್ಲಿಗೆ ಹೋದ್ರು ಎಲ್ಲಿ ಬೇಕಾದ್ರು ಏ ಬಯಲ್ವಾ ನಡಿ.
ಅವ್ರಿಗಿನ ಬೈತಿ ನಡಿ ಈಗ ಸಾಕ್ ಮನಿಗ್ ಹೋಗೋನು.
ನಾ ಏನು ಮುಂದೆ ಕೇಳಲ್ಲವ ಎಲ್ಲಿಗೆ ನಡ್ದಿರತ್ತ. ನಾನು ಬಾಯಿ ಚಲೋ ಇಲ್ಲ ತಾಯಿ ಎಲ್ಲಕ್ಕೆ ಹೋಗಲ್ರಕ್ಕೇವ ಬಾ.
ಹ್ಮ್
ನಾ ಆಟಗಳು ತಗೋ ವಾರ ಸಿಡಿ.
ಹ್ಮ್
ಏನ್ ಮಾಡ್ತಿ ಇಲ್ಲಿಗೆ ಎತ್ಕೊಂಡ್ ಬಂದಾರ ಆಟ ಓಡು ಅಂತ ಅಜ್ಜಿ ಹೆಣ್ಮಕ್ಳು ಹೊತ್ಕೊಂಡ್ ಬಂದಾರ ಏಸು ಮಂದಿ ಆಗಿ.
ಹ್ಮ್ ನಾಲ್ಕ್ ಮಂದಿ ಆಗಿ ಎತ್ಕೊಂಡ್ ಹೊಂಟ್ರ ಅವ್ರು.